ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕು ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕು ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ ಹ್ಮ್
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಆಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದ್ದೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಆ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕು ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಈಗ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು
ಹ್ಮ್
ವಿಜಯದ ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳದಪ್ಪ ಇವರು girish mattannavar.
ಪ್ರೆಷರ್ ಹಾಕಿ.
ವಿಜಯದ ಹೆಬ್ಬಾಗಿಲಿನಲ್ಲಿ ನಾವು.
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ.
ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು
ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ.
ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕು ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕು ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ ಹ್ಮ್
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಆಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದ್ದೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಆ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕು ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಈಗ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು ಪ್ರೆಷರ್ ಹಾಕಿ.
ವಿಜಯದ ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳದಪ್ಪ ಇವರು girish mattannavar. ವಿಜಯದ ಹೆಬ್ಬಾಗಿಲಿನಲ್ಲಿ ನಾವು.
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ.
ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು.
ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ.
ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕು ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕು ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಹೋಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಹಾ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕು ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಇದೇ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು ಪ್ರೆಷರ್ ಹಾಕಿ.
ವಿಜಯದ ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳ್ದಪ್ಪ ಇವರು girish mattannavar. ವಿಜಯದ ಹೆಬ್ಬಾಗಿಲಿನಲ್ಲಿ ಇದೀವಿ ನಾವು.
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ.
ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು.
ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ ವಿಷಯದಲ್ಲಿ.
ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕು ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕು ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಹೋಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಹಾ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕು ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಇದೇ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು ಪ್ರೆಷರ್ ಹಾಕಿ
ಹ್ಮ್.
ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳ್ದಪ್ಪ ಇವರು girish mattannavar. ವಿಜಯದ ಹೆಬ್ಬಾಗಿಲಿನಲ್ಲಿ ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ. ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ.
ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕ್ ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದ್ರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕ್ ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ ಹ್ಮ್
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಹೋಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದ್ರೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಹಾ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕ್ ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಇದೇ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು
ಹ್ಮ್
ವಿಜಯದ ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳ್ದಪ್ಪ ಇವರು girish mattannavar.
ಪ್ರೆಷರ್ ಹಾಕಿ.
ವಿಜಯದ ಹೆಬ್ಬಾಗಿಲಿನಲ್ಲಿ ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ. ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ.
ಹೋಗ್ ಹೋಗ್ ಅಲ್ಲಿವರೆಗೂ ಸ್ವಲ್ಪ ಬೇರೆಯವ್ರನ್ನು ಮಾತನಾಡ್ಸ್ಲಿಕ್ಕೆ ನಿಮ್ಮ ಅನುಮತಿ ಬೇಕು. ಅನುಮತಿ ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ತೇಜಸ್ ಅವರೇ, ಇವಾಗ ಕೋರ್ಟ್ ಮೊರೆ ಹೋಗಿರೋದು ಹೆಂಗಿದೆ ಅಂದ್ರೆ, ಈ ನಾಲ್ಕ್ ಜನ ಯಾರು, ಮಟ್ಟಣ್ಣ, ಹಾಗೆ ತಿಮರೋಡಿ, ವಿಠಲ್ಲು, ಅದ್ರ ಜೊತೆಯಲ್ಲಿ ಜಯಂತ್, ಇವ್ರು ನಾಲ್ಕ್ ಜನದ ಮೇಲೆ ಏನು ಆಕ್ಷನ್ ಆಗ್ಬಾರ್ದು, ಏನೇ ಆಕ್ಷನ್ ಆಗೋಂಗಿದ್ರು ಚಿನ್ನಯ್ಯನ ಮೇಲೆ ಆಗ್ಬೇಕು. ಹಿಂಗೆ ನಾನು ಓದಿದೀನಿ. ಇದು ಓದಿದಾಗ ಹ್ಮ್
ಚಿನ್ನಯ್ಯನ ಮೇಲೆ ಮಾತ್ರ ಆಗ್ಬಾರ್ದು, sujata bhat ಮೇಲೆ ಹೋಗ್ಬೇಕು. sujata bhat ಆರಾಮಾಗಿ ಓಡಾಡ್ತಾ ಇದ್ದಾರೆ ನಗ್ನಗ್ತಾ, ಊರೆಲ್ಲ ಬೆಂಗಳೂರು ಇಡೀ ಇಡೀ ಸಿಟಿ ಎಲ್ಲ ಓಡಾಡ್ತಾ ಇದ್ದಾರೆ sujata bhat.
ಹ್ಮ್ ಅಲ್ಲ, ಇಡೀ ಪ್ರಕರಣವನ್ನು ದಿಕ್ ತಪ್ಪಿಸಿದ್ರೆ ನೀವು ಅಂತ ಹೇಳ್ತಿದ್ದಾರೆ ಇವಾಗ.
ಹಾ, ಇಡೀ ಪ್ರಕರಣದ ದಿಕ್ಕು ಬುರುಡೆಗೂ ನನ್ಗೂ ಸಂಬಂಧ ಇಲ್ಲ.
ಹ್ಮ್
ಹಾ, ಅಂತದ್ರಲ್ಲಿ ಬುರುಡೆ ತಂದ್ಬಿಟ್ಟು ಇವ್ರುಗಳು ನನ್ನನ್ನ ನನ್ಗೇನೆ ಏಮಾರ್ಸ್ಬಿಟ್ಟು ಬುರುಡೆಯನ್ನ ಡೆಲ್ಲಿಗೆ ತಗೊಂಡು ಹೋಗಿ ನನ್ನನ್ನ ಆ ಬುರುಡೆ ಇದಕ್ಕೆ ಬುರುಡೆ ನಿಮಗೆ ಗೊತ್ತಿತ್ತಾ, ಬುರುಡೆ ನೀವು ನೋಡಿದೀರಾ, ಹಾ ಯಾರದು ಬುರುಡೆ ಅಂತ ಗೊತ್ತಾ ಅಂತ ನನ್ಗೆ ಎಸ್ ಐ ಟಿನು ಕೇಳಿದೆ.
ಹ್ಮ್
ನಾನು ಅದಕ್ಕೆ ಸಮಂಜಸವಾಗಿ ನಾನು ಉತ್ತರ ಕೊಟ್ಟಿದ್ದೀನಿ. ನಾನು ಮೊನ್ನೆನೂ ಎಸ್ ಐ ಟಿ ನನಗೆ ವಾಟ್ಸಪ್ ಇಲ್ಲ, ಫೋನ್ ಕರೆಯಲ್ಲೇ ಹೋಗಿದ್ದೀನಿ ನಾನು.
ಹ್ಮ್
ಹಾ, ಅವರಿಗೆ ನಾನು ಮರ್ಯಾದೆ ಕೊಟ್ಟು ಬಿಟ್ಟು ನಾನು ಹೋಗಿದ್ದೀನಿ.
ಹ್ಮ್ ಬಟ್ ಇವಾಗ ಇವ್ರು ನಾಲ್ಕ್ ಜನ ಅಂತೂ ನಮ್ಮನ್ನ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೋಗ್ಬೇಕು ಹಾಗಾದ್ರೆ?
ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಲಾಯರ್ ಬಂದು ವಾದ ಮಾಡ್ತಿದ್ದಾರೆ.
ಯಾಕೆ ಮುಂಚೆ ಯೋಚನೆ ಇರ್ಲಿಲ್ವಾ ಹಾಗಾದ್ರೆ? ಇವರು ಇದೇ ಎಸ್ ಐ ಟಿ ಅನ್ನ ಬರ್ಬೇಕಾಗಿದ್ರೆ ಮುಂಚೆ ಇವರಿಗೆ ಯೋಚನೆ ಇರ್ಲಿಲ್ವಾ? ಎಸ್ ಐ ಟಿ ತಂದು ತಂದಿದ್ದೆ ಇವರು
ಹ್ಮ್.
ವಿಜಯದ ಹೆಬ್ಬಾಗಿಲಿನಲ್ಲಿ ಕೂತಿದ್ದೇವೆ ಅಂತ ಹೇಳ್ದಪ್ಪ ಇವರು girish mattannavar.
ಪ್ರೆಷರ್ ಹಾಕಿ.
ವಿಜಯದ ಹೆಬ್ಬಾಗಿಲಿನಲ್ಲಿ ಎಸ್ I T ಅಧಿಕಾರಿಗಳು ಯಾರು ತನಿಖೆ ಮಾಡಬೇಕು ಅಂತ ಇಂಥ ತನಿಖಾಧಿಕಾರಿಗಳು.
ಅಲ್ಲ, ಮರ್ಯಾದೆ ಇಲ್ದೆ ಇನ್ನೂ ಮಾತಾಡ್ತಾರಲ್ರಿ ಜನ. ಮಾನ ಮರ್ಯಾದೆ ಇಲ್ದಿರೋರು ಇನ್ನೂ ಮಾತಾಡ್ತಾರ.